ಖಾಸಗಿ ಬಸ್ ಹಾಗೂ ಬೈಕ್ ಡಿಕ್ಕಿಯಿಂದ ಬೆಂಕಿ ಬಸ್ಸಿಗೆ ಬೆಂಕಿ, ಬೈಕ್ ಸವಾರ ಸ್ಥಳದಲ್ಲೇ ಸಾವು. ಚಿತ್ರದುರ್ಗ ತಾಲೂಕಿನ ಮದಕರಿಪುರ ಬಳಿ ಘಟನೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ನಡೆದ ಘಟನೆ. ಹೊಸಪೇಟೆಯಿಂದ ಬೆಂಗಳೂರಿಗೆ ತೆರಳುತ್ತಿದ್ದ ಖಾಸಗಿ ಬಸ್ ಖಾಸಗಿ ಬಸ್ನಲ್ಲಿದ್ದ ಐವತ್ತು ಪ್ರಯಾಣಿಕರು ಸುರಕ್ಷಿತ. ಬೈಕಿಗೆ ಬಸ್ ಡಿಕ್ಕಿ ಬಳಿಕ ಕೆಳಗೆ ಇಳಿದ ಪ್ರಯಾಣಿಕರು. ಬೈಕ್ ಡಿಕ್ಕಿಯಿಂದ ಬಚ್ಚಬರನಟ್ಟಿಯ ರಮೇಶ್ ಸ್ಥಳದಲ್ಲೇ ಸಾವು. ಚಿತ್ರದುರ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏ ನಡಿ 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 ನಡಿ, ಮುಂದೆ ನಡೆ, ಮುಂದೆ ನಡೆ, ನಡೆ ಮುಂದೆ. ಇಲ್ಲ ಇಲ್ಲ ಇರು, ಇಂಡಿಕೇಟರ್ ಹಾಕು. ಏಯ್ ನಡಿಯ. ಏ ಒಂದ್ ನಿಮಿಷ ಇರ, ಹೋಗು ಹೋಗು.
ನಂದೊಂದು ಎಲ್ಲಿ ಇಕ್ಲಿ ಅಂತ ಬರ್ತಾರೆ. ಬರ್ರಿ, ರೋಡ್ನಾಗ ಯಾಕೆ ಓಡಾಡ್ತೀರಿ? ಈ ಕಡೆ ಬರ್ರಿ.
ಕಂಟ್ರೋಲ್ಗೆ ಹಾಕಿರಾ ಎತ್ತಮಣ?
ಏಯ್ ಬರ್ರಿ ಈ ಕಡೆಗೆ.
ಏಯ್, ಆ ಕಂಟ್ರೋಲ್ಗೆ ಹಾಕಿದೀಯಾ?
ಹ್ಞೂ, ಹೇಳಿದೀವಣ್ಣ.
ಮೆಸೇಜ್ ಹಾಕಿ ಮೆಸೇಜ್ ಹಾಕಿದೀಯಾ?
ಇಲ್ಲ, ಹೇಳಿದೀವಿ, ಫೋನ್ ಮಾಡಿ ಹೇಳಿದೀವಿ.
ಕಾವೇರಿ ಬಸ್ ಅಲ್ಲ?
ಹ್ಞೂ, ಕಾವೇರಿ ಬಸ್.